ಅವಾಗಿಂದಾನೇ ಇದೀವಂತೆ, ಇನ್ 3 ಮಿನಿಟ್ಸ್ ಇರಲ್ವಾ? ಓಕೆ ಓಕೆ, ಹಾಗೆ ಇರಪ್ಪ. ನಾನು ಮಾತಾಡಿದ್ರೆ ಇನ್ನೂ ಜಾಸ್ತಿ ಲೈವ್ ಮಾಡ್ಬೋದು. ಹೌದಾ ಚೈತ್ರ ಸೀಸ್? ಹಾಗಾದ್ರೆ ಹಾಗೆ ಮಾಡಿ ಸೀಸ್, ನೀವು ವಾಯ್ಸಲ್ಲಿ ಮಾತಾಡಿ. ನೀವು ಹೇಳೋಕೆ ಸೈಲೆಂಟ್ ಲೈವ್ ಇದ್ದರೆ ಸ್ವಲ್ಪ ಇದಾಗೋಗ್ತಾರೆ, ನೀವು ವಾಯ್ಸ್ ಮೆಸೇಜಲ್ಲೇ ಮಾತಾಡಿ. ಸಿಂಪಲ್ ಬ್ರದರ್, ನೀವು ಎಷ್ಟು ತಿಂಗಳಾಯಿತು ಸ್ಟಾರ್ಟ್ ಮಾಡಿ ಚಾನಲ್? Harish Babu Telugu, hi hi Babu sister, welcome, thank you. Happy Sankranti, like done, thank you Babu sister. ನನಗೆ ನಿಮ್ಮ ಭಾಷೆ ಬರಲ್ಲ, ಸಾರಿ. ಚೈತ್ರ ಸಿ ಸಿಂಪಲ್ ಹುಡುಗ ಡನ್ ಅಂತಾರೆ ನಮ್ಮ Babu sister, super support, thank you. Chaitra sis super support, thank you, thank sister ಅಂತಿದ್ದಾರೆ. Chaitra sis super support, okay okay ಅಂತಿದ್ದಾರೆ. Sis I am not your language, hi hi ಅಂತಿದ್ದಾರೆ ನೋಡಿ ನಮ್ಮ Babu sister, super okay brother ಅಂತಿದ್ದಾರೆ. ಓಕೆ ಬ್ರೋ ಅಂತ ನಮ್ಮ Chaitra sis, super support, thank you. Arju ಇದೆಯಾ ಅಂತಿದ್ದಾರೆ. ಓಕೆ ಸಿಸ್, ಹ್ಯಾಪಿ ಸಂಕ್ರಾಂತಿ ಗಾಯು. ಓಕೆ ಓಕೆ ಹೂ brother, thank you support, thank you, bye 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 ಹೂ ಬಾಯ್ ಬಾಯ್. ಬಾಬು ಸಿಸ್ ಬಂದರು, ಹಾಯ್ ಹಾಯ್ ಅಂತ. ಹಾಯ್ ಸಿಸ್ಟರ್, ಊಟ ಆಯ್ತಾ ಬಾಬು ಸಿಸ್ಟರ್? ಸೂಪರ್ ಅಂದರೆ thank you. Chaitra sis thank you, happy Sankranti to all, thank you who, thank you so much, bye bye who bye, thank you for your supporting, bye, thank you sister. Chaitra sis thank you ಕಣಪ್ಪ ಅಂತ ಇದ್ದಾರೆ. Chaitra sis super support, hi hi hi, thank you thank you. Super. ನಮ್ಮ ಬಾಬು ಸಿಸ್, ಬಾಬು ಸಿಸ್ಟರ್ ಲೈವ್ ಯಾವಾಗ ಮಾಡಿದ್ರಿ? Super support, thank you. ಯಾಕೋ ನಮನ ಸಿಸ್ ಬಂದಿಲ್ಲ ಇವತ್ತು. ಹಾಯ್ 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 ಅಂತಿದ್ದಾರೆ. ಸಿಸ್ ನೀವು ಲೈವ್ ಮಾಡಬೇಕು ಅಂದ್ರಲ್ವ ಸಿಸ್, ಪರವಾಗಿಲ್ಲ ಬಿಡಿ ಸಿಸ್, ಈಗ ಎಷ್ಟು ಜನ ಬರ್ತಾರೆ ಅಷ್ಟು ಆನ್ ಆಫ್ ಆದಟ್ಕೆ ನಾನು ಇದು ಮಾಡ್ತೀನಿ ಬಿಡಿ. ಚೈತ್ರ ಸಿಸ್ ಬೇಜಾರು ಮಾಡ್ಕೋಬೇಡಿ, ನೀವು ಸ್ಟಾರ್ಟ್ ಮಾಡ್ಕೊಳ್ಳ್ರೆ ಮಾಡ್ಕೊಳ್ಳಿ sis. Chaitra sis super support, thank you sis. ಇಷ್ಟೊತ್ತವರೆಗೂ full support ಮಾಡಿದ್ದೀರಾ, thank you so much sister. ನಾನೇ ಇಷ್ಟು ಸಪೋರ್ಟ್ ಮಾಡೋಕ್ಕಾಗಲ್ಲ ನಿಮಗೆ, thank you so much. ನಮ್ಮ Babu sis super support, thank you thank you.
Okay sis, okay okay. Chaitra sis, thank you, thank you for your long supporting Chaitra sis. ನಮ್ಮ ಬಾಬು ಸಿಸ್ಟರ್ಗೆ ನಮ್ಮ ಕನ್ನಡ ಬರಲ್ಲ, ನಾನು ಏನು ಮಾತಾಡೋಕ್ಕೂ ಆಗಲ್ಲ. ಗುಡ್ ಈವ್ನಿಂಗ್ ಅಂತ ಇದ್ದಾರೆ. ಅದಕ್ಕೆ ನಾನು ಅವ್ರಿಗೇನು ಮಾತಾಡ್ತಾ ಇಲ್ಲ. ಅವರು ತಮಿಳು ಅನಿಸುತ್ತೆ ಬಾಬು ಸಿಸ್ಟರ್. ಬಾಬು ಸಿಸ್ಟರ್, ನಿಮ್ಗೆ ಬ್ಲೂ ಬೇಕಾ? ಸಿಂಪಲ್ ಹುಡುಗ gift next return back return ಮಾಡಿ, ರಿಟರ್ನ್ ಮಾಡಿ ಅಂತ ಇದ್ದಾರೆ. ಶುಚಿ ಸೀಸ್ ಇಲ್ಲ ಅವರು, ಸಿಂಪಲ್ ಬ್ರೋ ಇಲ್ಲ. ಚಿನ್ನ, ಟೈಮ್ ಎಷ್ಟು?
ಗಡಿಯಾರದಲ್ಲಿ 9 ಗಂಟೆ. ಇಲ್ಲ, ಹೆಸರು ಕ್ಲಾಸ್ ಆಮೇಲೆ ಬರೀಬೇಕು.